ಸಿದ್ಧತೆ ಈಗಾಗಲೇ ಏನೊಂದು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದಲೂ ಕಳೆದ ಹದಿನೆಂಟು ತಿಂಗಳ ಕಾಲದಲ್ಲಿ ಪ್ರತಿನಿತ್ಯ ಪ್ರತಿ ಗಳಿಗೆಯಲ್ಲೂ ಬರೀ ಅವ್ಯವಸ್ಥೆ ಜನವಿರೋಧಿ ಮತ್ತು ಭ್ರಷ್ಟಾಚಾರದಲ್ಲೇ ತೊಡಗಿರುವಂಥ ಈ ಸರ್ಕಾರದ ವಿರುದ್ಧವಾಗಿ ಏನೊಂದು ಪರಿಣಾಮಕಾರಿಯಾಗಿ ನಮ್ಮ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಭಾಳ ಪ್ರಬಲವಾಗಿ ಪ್ರಸ್ತುತವಾಗಿರುವಂಥ ಹಲವಾರು ವಿಚಾರ ಇದೆ ಆದರೆ ಇರೋದು ಒಂಬತ್ತು ದಿನ ಕಾಲ ಈ ಒಂಬತ್ತು ದಿನ ಕಾಲದಲ್ಲಿ ವಕ್ಫಿನ ವಿಚಾರದಲ್ಲಿ ಮತ್ತು ಬಾಣಂತಿಯರ ಸಾವು ಆರೋಗ್ಯ ಅವ್ಯವಸ್ಥೆ ಬಿ ಪಿ ಎಲ್ ಕಾರ್ಡಿನ ವಿಚಾರದಲ್ಲಾಗಲಿ ಅಥವಾ ಉತ್ತರ ಕರ್ನಾಟಕದ ಏನೊಂದು ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತವಾಗಿರುವಂಥದ್ದು ಮತ್ತು ರೈತರ ವಿಚಾರದಲ್ಲಿ ಏನು ಅವರ ನೆರವಿಗೆ ಬರದ ಕಾರಣ ಅವರ ಆತ್ಮಹತ್ಯೆಗಳಾಗ್ತಿರುವಂಥದ್ದು ಅವರ ಬದುಕು ಕಷ್ಟಕರವಾಗಿರುವಂಥದ್ದು ಮತ್ತು ಸರ್ಕಾರದ ಅಧಿಕಾರಿಗಳು ಸರಣಿಯಾಗಿ ಆತ್ಮಹತ್ಯೆ ಮಾಡ್ಕೋತಿರುವಂಥದ್ದು ಇವೆಲ್ಲವೂ ನೋಡಿದಾಗ ಒಟ್ಟಾರೆ ಈ ಸರ್ಕಾರ ಒಂದು ಜನವಿರೋಧಿಯಾಗಿ ಒಂದು ಸಂಪೂರ್ಣ ವ್ಯವಸ್ಥೆ ಕುಸಿದು ಹೋಗಿರೋದನ್ನು ಭಾಳ ಪರಿಣಾಮಕಾರಿಯಾಗಿ ಈ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಪರಿಣಾಮಕಾರಿಯಾಗಿ ನಾವು ಪ್ರತಿಪಕ್ಷವಾಗಿ ಇವತ್ತು ಸರ್ಕಾರವನ್ನು ಬಯಲಿಗೆಳೆಯುವಂತ ಕೆಲಸ ಆಗುತ್ತೆ ಒಗ್ಗಟ್ಟು ಒಗ್ಗಟ್ಟು ಹೆಚ್ಚಾಗಿದೆ ಒಟ್ಟಾರೆ ಕಾಂಗ್ರೆಸ್ಸಿನ ದುರಾಡ ದುರಾಡಳಿತವನ್ನು ಜನ ವಿರೋಧಿ ನೀತಿಯನ್ನು ಭಾಳ ಪರಿಣಮಕಾರಿಯಾಗಿ ಬೈಲಿಗೆಳೆಯುವಂಥದನ್ನ ಇವತ್ತು ಪ್ರತಿಪಕ್ಷ ಭಾಳ ಪರಿಣಾಮಕಾರಿಯಾಗಿ ನಾವು ಮಾಡ್ತಾ ಇದ್ದೀವಿ ಜನರ ಮಧ್ಯದಲ್ಲಿ ಬೀದಿಗಿಳಿದು ಇವತ್ತೇನು ವಕ್ಫಿನ ವಿಚಾರದಲ್ಲಿ ಯಾವ ರೀತಿ ಸರ್ಕಾರ ಮೈಮರೆತು ಏನೊಂದು ರೈತರ ಭೂಮಿಯನ್ನು ಕಸ್ಕೊಳ್ಳುವಂಥದ್ದು ವಶಪಡಿಸ್ಕೊಳ್ಳುವಂಥದ್ದು ಶೋಷಣೆಗೆ ಒಳಪಡಿಸುವಂಥದ್ದು ಒಂದು ರಾಷ್ಟ್ರೀಯ ಮಾನ್ಯುಮೆಂಟ್ಸ್ಗಳಿಂದ ಹಿಡಿದು ದೇವಸ್ಥಾನ ಮಠ ಮಂದಿರಗಳನ್ನೆಲ್ಲವೂ ವಶಪಡಿಸ್ಕೊಳ್ಳುವಂಥ ನಡೆದಿರುವಂಥದ್ದು ವಕ್ಫಿನ ಸಂಪೂರ್ಣ ಒಂದು ಆ ಕಾಯ್ದೆಯ ಜನ ವಿರೋಧಿ ಆಗಿರುವಂಥದ್ದು ಆ ಕಾನೂನೇ ಜನ ವಿರೋಧಿ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಆಗಿರೋಂಥದ್ದು ವಕ್ಫಿನ ವಿಚಾರದಲ್ಲಿ ಬಹಳ ಸ್ಪಷ್ಟವಾಗಿ ಬಯಲುಗಿಳಿಯುವಂಥದ್ದಾಗುತ್ತೆ ಇದೆಲ್ಲವೂ ಇವತ್ತು ನಾವು ಪ್ರತಿಪಕ್ಷದ ಪ್ರತಿಯೊಬ್ಬ ನಾಯಕನು ಇವತ್ತು ಬೀದಿಗಿಳಿದು ಹೋರಾಟವನ್ನು ಮಾಡುವಂಥದ್ದು ಇದರಲ್ಲಿ ಒಗ್ಗಟ್ಟಿನ ಕೊರತೆ ಇಲ್ಲ ಒಗ್ಗಟ್ಟು ಹೆಚ್ಚಾಗೇ ಇದೆ ನೋಡಿ ಏನು ಒಂದು ಸದನದಲ್ಲಿ ನಮ್ಮ ಒಗ್ಗಟ್ಟು ಹೇಗಿರುತ್ತೆ ಅಂತಲೂ ನೀವು ನೋಡ್ಬೋದು ಪಂಚಮಸಾಲಿ ಹೋರಾಟ ಆಗುತ್ತೆ ಮಾಡ್ತಾ ಇದೆ ಆರೋಪ ಮಾಡ್ತಾ ಇದ್ದಾರೆ ಅಲ್ಲಲ್ಲಿ ಆಯಾ ತಾಲೂಕು ಕೇಂದ್ರಗಳಲ್ಲಿ ಬ್ಯಾರಿಕೇಡ್ ಅಳವಡಿಸಿ ಟ್ರ್ಯಾಕ್ಟರಿ ಮತ್ತು ಇನ್ನಿತರ ವಾಹನಗಳಿಗೆ ನಿಷೇಧವನ್ನು ಕೂಡ ಏನು ಚಲಾಡಿಸುತ್ತೆ ಎಲ್ಲ ಕಡೆಯೂ ಹತ್ತಿಕ್ಕೋದು ಕಾಂಗ್ರೆಸ್ ಸರ್ಕಾರ ಪ್ರತಿಯೊಂದು ಹೋರಾಟನೂ ಹತ್ತಿಕ್ಕುವಂಥ ಪ್ರಯತ್ನ ಮಾಡ್ತಾನೆ ಇರ್ತಾರೆ ಇವತ್ತು ಯಾವುದೇ ಒಂದು ವಿಚಾರದಲ್ಲೂ ಬಗೆಹರಿಸುವಂಥ ಪ್ರಯತ್ನಗಳನ್ನು ಈ ಸರ್ಕಾರ ಮಾಡಿಲ್ಲ ನಮ್ಮ ಸರ್ಕಾರದಲ್ಲೇನು ಮೀಸಲಾತಿಯನ್ನು ಹೆಚ್ಚಿಸುವಂಥದ್ದು ಮಾಡಿರುವಂಥದ್ದು ಒಳ ಮೀಸಲಾತಿ ಕೊಡುವಂಥದ್ದು ಇವೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ ಯಾವುದೇ ವಿಚಾರದಲ್ಲಿ ಆಡಳಿತದಲ್ಲೂ ವಿಫಲ ಅಭಿವೃದ್ಧಿಯಲ್ಲೂ ವಿಫಲ ಭ್ರಷ್ಟಾಚಾರದಲ್ಲಿ ಎತ್ತಿದ ಕೈ ಎತ್ತಿದ ಕೈ ಭ್ರಷ್ಟಾಚಾರವನ್ನು ಅವ್ಯವಸ್ಥೆಗಳನ್ನು ಮಾಡೋದರಲ್ಲಿ ಆಗಿದೆ ಹಾಗಾಗಿ ಏನೊಂದು ಬಂಡತನ ಏನೊಂದು ನೈತಿಕತೆ ಯಾವುದೂ ಇಲ್ಲದೆ ಈ ಸರ್ಕಾರವನ್ನು ನಿರ್ವಹಣೆಯನ್ನು ಮಾಡ್ತಿದ್ದಾರೆ ಹಾಗಾಗಿ ಇವತ್ತೆಲ್ಲ ಕಡೆಯಿಂದನು ಅಸಮಾಧಾನ ಇದೆ ಜನ ಈ ಸರ್ಕಾರ ಸಾಕಾಗಿದೆ ಇಂಥ ಜನ ವಿರೋಧಿ ಸರ್ಕಾರವನ್ನು ಕಿತ್ತಿಸಿಬೇಕು ಅನ್ನೋದು ಜನರು ಅಪೇಕ್ಷೆ ಬಗ್ಗೆ ಎಲ್ಲಾದರೂ ಖಂಡಿತ ಎಲ್ಲ ಇವತ್ತೇನು ನಮ್ಮ ಸರ್ಕಾರದ ಅವಧಿಯಲ್ಲಿ ಆಗಿರುವಂಥ ಎಲ್ಲ ಜನಪರವಾಗಿರುವಂಥ ಕೆಲಸಗಳ ಬಗ್ಗೆ ಈ ಸರ್ಕಾರದ ಗಮನ ಸೆಳೆಯುವಂಥದ್ದು ಒತ್ತಾಯ ಮಾಡುವಂಥದ್ದಾಗಿದೆ